ನಮಸ್ಕಾರ ಸ್ನೇಹಿತರೆ, ಎ ಪಿ ತ್ರೀ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಪಾರ್ವತಿ ಪುತ್ರ ಕಾರ್ತಿಕೇಯನಿಗೆ ಹಲವು ಹೆಸರುಗಳಿವೆ. ಕುಮಾರಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ, ಷಣ್ಮುಖನೆಂದು ಕರೆಯುತ್ತಾರೆ. ಶಿವನ ಪುತ್ರನಾದ ಷಣ್ಮುಖ ಸ್ವಾಮಿ ಜನ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ಕಥೆಗಳಿವೆ. ಮಹಾಭಾರತದ ವನಪರ್ವತದಲ್ಲಿನ ಕಾರ್ತಿಕೇಯ ಸ್ವಾಮಿಯನ್ನು ಐವತ್ತು ಹೆಸರುಗಳನ್ನು ಸೂಚಿಸುತ್ತದೆ. ಈ ಈಶ್ವರನ ಅಗ್ನಿತತ್ವದಿಂದ ಸ್ಕಂದನಾಗಿ ಜನಿಸಿ ಆರು ಜನ ಮಾತೆಯರ ಹಾಲು ಕುಡಿದು ಷಣ್ಮುಖರನಾಗಿ ಶರವಣದಲ್ಲಿ ಬೆಳೆದವನು. ಶಕ್ತಿಧಾರನಾಗಿ ದೇವ ಸೈನ್ಯಕ್ಕೆ ಅಧಿಪತಿಯಾಗಿ ಅವರಿಗಾಗಿ ರಾಕ್ಷಸ ಸಂಹಾರ ಮಾಡಿದ ಕಥೆಯೂ ಇದೆ. ಕ್ರಾಂಚ ಪರ್ವತ ಧಾರಣ ಮಾಡಿದ ಸುಬ್ರಹ್ಮಣ್ಯ ಸ್ವಾಮಿಗೆ ನವಿಲು ವಾಹನ. ಶಿವನ ಮಗ ಸುಬ್ರಹ್ಮಣ್ಯನನ್ನು ಕಾರ್ತಿಕೇಯ ಅಥವಾ ಮುರುಗನೆಂದು ಕರೆಯುತ್ತಾರೆ. ಪುರಾಣಗಳ ಪ್ರಕಾರ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಯುದ್ಧ ಮತ್ತು ಶಕ್ತಿಯ ದೇವರು ಎಂದು ಪರಿಗಣಿಸಲಾಗುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸುವುದರಿಂದ ನಮಗೆ ಯಶಸ್ಸು ದೊರೆಯುತ್ತದೆ, ಶಕ್ತಿ ಹೆಚ್ಚಾಗುತ್ತದೆ, ಸರ್ಪಗಳ ದೋಷಗಳು ಹೋಗುತ್ತವೆ ಎಂದು ಹೇಳಲಾಗುತ್ತದೆ. ಸುಬ್ರಹ್ಮಣ್ಯ ಮತ್ತು ಹಾವುಗಳ ನಡುವಿನ ಸಂಬಂಧವೇನು ಮತ್ತು ಸುಬ್ರಹ್ಮಣ್ಯ ದೇವರ ಆರಾಧನೆಯಲ್ಲಿ ಸರ್ಪಗಳು ಏಕೆ ಮುಖ್ಯವಾಗಿವೆ? ಕುಮಾರಸ್ವಾಮಿಯನ್ನು ಪೂಜಿಸುವುದರಿಂದ ಸರ್ಪದೋಷ ನಿವಾರಣೆಯಾಗುತ್ತದೆ ಎಂಬುದಕ್ಕೆ ಆಧ್ಯಾತ್ಮಿಕ ಶಾಸ್ತ್ರಗಳು ಏನು ಹೇಳುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ. ಪುರಾಣಗಳಲ್ಲಿ ಸರ್ಪವು ಶಕ್ತಿ ಮತ್ತು ಆಂತರಿಕ ಶಾಂತಿಯನ್ನು ಪ್ರತಿನಿಧಿಸುತ್ತದೆ. ಇದಲ್ಲದೆ ಸರ್ಪವನ್ನು ಕೆಲವು ಸಂದರ್ಭಗಳಲ್ಲಿ ದುಷ್ಟಶಕ್ತಿಗಳ ಸಂಕೇತಕವಾಗಿಯೂ ಉಲ್ಲೇಖಿಸಲಾಗುತ್ತದೆ. ಕ್ಷೀರಸಾಗರದ ಮಂಥನದ ಸಮಯದಲ್ಲಿ ದೇವರು ಮತ್ತು ದುಷ್ಟಗ್ರಹಗಳ ನಡುವೆ ಘೋರ ಯುದ್ಧ ನಡೆಯುತ್ತದೆ. ಆ ಸಮಯದಲ್ಲಿ ಹಾವುಗಳ ನಕಾರಾತ್ಮಕ ಆಲೋಚನೆಗಳಿಂದ ತುಂಬಿರುತ್ತವೆ. ತಾವೇ ಅಮೃತವನ್ನು ಪಡೆಯಲು ದೇವತೆಯಲ್ಲಿ ಹೋರಾಡುತ್ತಿರುತ್ತಾರೆ. ಆ ಸಮಯದಲ್ಲಿ ಯೋಧ ಸುಬ್ರಹ್ಮಣ್ಯ ಸ್ವಾಮಿ ತನ್ನ ಸಾಮರ್ಥ್ಯ ಮತ್ತು ಶಕ್ತಿಯನ್ನು ಬಳಸಿಕೊಂಡು ಆ ದುಷ್ಟ ಸರ್ಪಗಳನ್ನು ಸೋಲಿಸುತ್ತಾನೆ. ಕುಮಾರಸ್ವಾಮಿ ಹಾವುಗಳ ಎಲ್ಲ ದುಷ್ಟಶಕ್ತಿಗಳನ್ನು ನಾಶಪಡಿಸುತ್ತಾನೆ. ಹೀಗೆ ಅಹಂಕಾರವನ್ನು ಕಳೆದುಕೊಂಡು ಭಗವಂತನಿಂದ ಪರಾಭವಗೊಂಡ ಸರ್ಪಗಳು ಆತನನ್ನು ನಾಯಕನೆಂದು ಸ್ವೀಕರಿಸುತ್ತವೆ. ದೇವತೆಗಳ ಮೇಲೆ ದಾಳಿ ಮಾಡುವುದನ್ನು ನಿಲ್ಲಿಸುತ್ತವೆ. ಸುಬ್ರಹ್ಮಣ್ಯ ಸ್ವಾಮಿಯು ಸರ್ಪಗಳ ದೇವರಾದರು. ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯಲ್ಲಿ ಸರ್ಪಗಳಿಗೆ ಪ್ರಾಮುಖ್ಯತೆ ದೊರಕಿದೆ.
ವೈಷ್ಣವ ದೇವಾಲಯಗಳು ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಮಂದಿರಗಳಲ್ಲಿ ಸರ್ಪಗಳನ್ನು ಪೂಜಿಸಲಾಗುತ್ತದೆ. ಇದಲ್ಲದೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸುವುದರಿಂದ ನಾಗದೋಷವು ದೂರವಾಗುತ್ತದೆ ಎಂದು ನಂಬಲಾಗಿದೆ. ಕರ್ನಾಟಕ, ತೆಲಂಗಾಣ, ತಮಿಳುನಾಡು ಮತ್ತು ಕೇರಳದಂತಹ ಸ್ಥಳಗಳಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ಸಂಬಂಧಿಸಿದ ದೇವಾಲಯಗಳಲ್ಲಿ ಸರ್ಪಗಳನ್ನು ಪೂಜಿಸುವುದು ಪ್ರಮುಖ ಮತ್ತು ಪ್ರಾಚೀನ ಸಂಪ್ರದಾಯವಾಗಿದೆ. ಸರ್ಪಗಳಿಗೆ ಸಂಬಂಧಪಟ್ಟ ಪೂಜೆಗಳಲ್ಲಿ ಸುಬ್ರಹ್ಮಣ್ಯೇಶ್ವರ ದೇವರಿಗೆ ಮೊದಲ ಪೂಜೆಯನ್ನು ನೀಡಲಾಗುತ್ತದೆ. ಪಾಪಗಳಿಂದ ದೂರವಾಗಿರಲು, ರೋಗಗಳಿಂದ ರಕ್ಷಣೆ ಪಡೆಯಲು ಮತ್ತು ಮಾನಸಿಕ ಶಾಂತಿಯನ್ನು ಪಡೆಯಲು ಈ ಪೂಜೆಗಳನ್ನು ಮಾಡಲಾಗುತ್ತದೆ. ಹಿಂದೂ ಪುರಾಣಗಳ ಪ್ರಕಾರ ಷಷ್ಠಿಯ ತಿಥಿಯು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸಲು ಬಹಳ ಸೂಕ್ತವಾಗಿದೆ. ಪ್ರತಿ ತಿಂಗಳು ಷಷ್ಠಿ ಬಂದರೂ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಷಷ್ಠಿಗೆ ವಿಶೇಷ ಮಹತ್ವವಿದೆ. ಪುರಾಣಗಳ ಪ್ರಕಾರ ಈ ದಿನ ಕುಮಾರಸ್ವಾಮಿ ರಾಕ್ಷಸ ತಾರಕಾಸುರನನ್ನು ಸೋಲಿಸಿದನು. ಈ ದಿನ ಕೆಟ್ಟದ್ದನ್ನು ಒಳ್ಳೆಯದು ಗೆಲ್ಲುತ್ತದೆ ಎಂದು ಈ ತಿಥಿಯನ್ನು ಸುಬ್ರಹ್ಮಣ್ಯ ಷಷ್ಠಿ ಹಬ್ಬ ಎಂದು ಆಚರಿಸಲಾಗುತ್ತದೆ. ಈ ದಿನದಂದು ಆಚರಿಸುವ ವಿಶೇಷ ಪೂಜೆಗಳು, ಉಪವಾಸಗಳು ಮತ್ತು ಕೆಟ್ಟದ್ದನ್ನು ಗೆಲ್ಲಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಅದಲ್ಲದೆ ಸ್ವಾಮಿಯು ನಾಗದೇವರಾಗಿರುವುದರಿಂದ ಈ ದಿನ ಸ್ವಾಮಿಯನ್ನು ಪೂಜಿಸಿದರೆ ನಾಗದೋಷಗಳು ನಿವಾರಣೆಯಾಗುತ್ತದೆ ಎಂಬ ನಂಬಿಕೆಯೂ ಇದೆ. ಇದು ಸುಬ್ರಹ್ಮಣ್ಯ ಸ್ವಾಮಿಗೂ ಹಾವುಗಳಿಗೂ ಏನು ಸಂಬಂಧ ಎನ್ನುವುದರ ಮಾಹಿತಿ. ನಮಸ್ಕಾರ.